ಎಲ್ಲರಿಗೂ ಸುಸ್ವಾಗತ. ಮೊದಲನೇ ರೂಪಣಾತ್ಮಕ ಮೌಲ್ಯಾಂಕನ ಅಂದರೆ ಎಫ್ ಎ ಒನ್ ಈ ತಿಂಗಳ ಇಪ್ಪತ್ತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿದೆ. ಅಂದರೆ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕು ನಾವು ಶಾಲಾ ಹಂತದಲ್ಲಿ ಮಾಡಬೇಕಾಗಿರುತ್ತೆ. ಬದಲಾವಣೆಯ ಶಿಕ್ಷಣದ ಮೂಲಕ ಭವಿಷ್ಯವನ್ನು ನಿರ್ಮಾಣ ಮಾಡಬೇಕೆಂಬುದು ನಮ್ಮ ಇಲಾಖೆಯ ಆಶಯವಾಗಿದ್ದು, ಅದರ ಪ್ರಕಾರ ಎಲ್ಲರೂ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇವೆ. ಹೀಗೆಯೇ ಪರೀಕ್ಷಾ ವಿಧಾನದಲ್ಲಿಯೂ ಬದಲಾವಣೆಯನ್ನು ನಾವು ಕಾಣಬಹುದಾಗಿದೆ. ಆ ಬದಲಾವಣೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ಈಗ ನೋಡೋಣ. ಈ ಬಗ್ಗೆ D S C R T S S L C ಫಲಿತಾಂಶ ವೃದ್ಧಿಗಾಗಿ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಸುತ್ತೋಲೆಯನ್ನು ಹೊರಡಿಸಿ ಆನಂತರ ಒಂದು ಯೂಟ್ಯೂಬ್ ಲೈವ್ ಕಾರ್ಯಕ್ರಮವನ್ನು ಮಾಡಿರುತ್ತಾರೆ. ಅದರಲ್ಲಿನ ಕೆಲವು ಸೂಚನೆಗಳ ಪ್ರಕಾರ ಎಲ್ ಬಿ ಎ ಅಳವಡಿಕೆಯೊಂದಿಗೆ ಮೌಲ್ಯಾಂಕನ ಪ್ರಕ್ರಿಯೆಯ ಬಗ್ಗೆ ಈ ಅವಧಿಯಲ್ಲಿ ಚರ್ಚಿಸೋಣ. ಎಲ್ ಬಿ ಎ ಪ್ರಶ್ನೆಕೋಠಿ ಅನುಷ್ಠಾನ, ತರಗತಿ ಪ್ರಕ್ರಿಯೆ ಹಾಗೂ ಮೌಲ್ಯಾಂಕನಗಳಲ್ಲಿ ನಿರಂತರ ಬಳಕೆ. ಈಗಾಗಲೇ D S C R T ವೆಬ್ಸೈಟ್ನಲ್ಲಿ ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ಬಿಡುಗಡೆ ಮಾಡಿದ್ದು, ಆ ಪ್ರಕಾರವಾಗಿ ಶಿಕ್ಷಕರೆಲ್ಲರೂ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅಧ್ಯಯನವನ್ನು ಮಾಡಿರುತ್ತಾರೆ. ಆದರೆ ಅದರ ಬಳಕೆಯ ಬಗ್ಗೆ ಇನ್ನೂ ಕೆಲವರಲ್ಲಿ ಗೊಂದಲವಿದೆ. ಹಲವಾರು ಪ್ರಶ್ನೆಗಳನ್ನು ತಮ್ಮ ತಮ್ಮಲ್ಲಿಯೇ ಚರ್ಚಿಸಿ ಉತ್ತರ ಕಾಣದೆ ದ್ವಂದ್ವದಲ್ಲಿ ಮುಳುಗಿದ್ದಾರೆ. ಪ್ರಶ್ನೆಕೋಟಿಯ ಅನ್ವಯ ಪ್ರತಿ ಪಾಠಾನಂತರ ಇಷ್ಟು ಪ್ರಶ್ನೆಗಳನ್ನು ಬಳಸಿ ಪರೀಕ್ಷೆಯನ್ನು ಮಾಡಿ ಮೌಲ್ಯಮಾಪನವನ್ನು ಮಾಡಿ ಪರಿಹಾರ ಬೋಧನೆ ಸಾಧ್ಯವೇ ಎಂದು ಆಲೋಚಿಸುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಅವರೆಲ್ಲರ ಗೊಂದಲಗಳನ್ನು ಪರಿಹರಿಸುವ ಒಂದು ಪ್ರಯತ್ನ. ಯಾವುದಕ್ಕೂ ಡಿ ಎಸ್ ಸಿ ಆರ್ ಟಿಯವರು ಹೊರಡಿಸುವ ಕಾಲಕಾಲದ ಅಧಿಸೂಚನೆಗಳು, ಜ್ಞಾಪನಗಳು, ಸುತ್ತೋಲೆಗಳು ಹಾಗೂ ತಕ್ಷಣದ ಅಧಿಕಾರಿಗಳು ನೀಡುವ ಮಾರ್ಗದರ್ಶನವೇ ಅಂತಿಮವಾಗಿರುತ್ತದೆ. ಮೊದಲನೆಯ ಅಂಶ ತರಗತಿ ಪ್ರಕ್ರಿಯೆ ಹಾಗೂ ಮೌಲ್ಯಾಂಕನಗಳಲ್ಲಿ ನಿರಂತರ ಬಳಕೆ. ಈಗಾಗಲೇ D S C R T ವೆಬ್ಸೈಟ್ನಲ್ಲಿ ತಿಳಿಸಿರುವಂತಹ ಅಥವಾ ಬಿಡುಗಡೆ ಮಾಡಿರುವಂತಹ ಪ್ರಶ್ನೆಕೋಟಿಗಳನ್ನು ತರಗತಿಯ ಪ್ರಕ್ರಿಯೆಯಲ್ಲೂ ಬಳಸ್ಕೋಬೇಕು ಹಾಗೂ ಮೌಲ್ಯಾಂಕನಗಳಲ್ಲಿ ನಿರಂತರವಾಗಿ ಬಳಕೆಯನ್ನು ಮಾಡಬೇಕು ಅಂತ ತಿಳಿಸಿದ್ದಾರೆ. ಪ್ರಶ್ನೆಕೋಟಿಯನ್ನು ತರಗತಿ ಪ್ರಕ್ರಿಯೆಯಲ್ಲೂ ಬಳಸಬೇಕಾಗಿರುವಂಥದ್ದು ಇದು ಒಂದು ಹೊಸ ಪ್ರಯೋಗ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಇದುವರೆಗೆ ಪಾಠಾನಂತರದಲ್ಲಿ ಪ್ರಶ್ನೆಕೋಟಿಗಳನ್ನ ಸಿದ್ಧಪಡಿಸ್ಕೊತಾ ಇದ್ವು. ಈಗ ಇಲಾಖೆಯವರೇ ಪ್ರಶ್ನೆಕೋಟಿಯನ್ನು ಸಿದ್ಧಪಡಿಸಿರೋದ್ರಿಂದ ತರಗತಿ ಪ್ರಕ್ರಿಯೆಯಲ್ಲಿ ಇದನ್ನು ನಿರಂತರವಾಗಿ ಬಳಸ್ಕೋಬೇಕಾಗತ್ತೆ. ಇಲ್ಲಿ ಎರಡು ನಿದರ್ಶನಗಳನ್ನು ತಮ್ಮ ಗಮನಕ್ಕೆ ತರೋದಕ್ಕೆ ಬಯಸ್ತೀನಿ. ಇದಾಗಲೇ ತಮ್ಮ ಗಮನಕ್ಕೂ ಬಂದಿರಬಹುದು.
ಈ ಬಾರಿಯ ಹಾಗೂ ಕಳೆದ ಬಾರಿಯ ನೀಟ್ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡಿದಾಗ ಅಥವಾ ಪೋಷಕರ ಹಾಗೂ ವಿದ್ಯಾರ್ಥಿಗಳ ಅನುಭವದ ಪ್ರಕಾರ ಕಳೆದ ಬಾರಿ ನೀಟ್ ಪ್ರಶ್ನೆ ಪತ್ರಿಕೆ ಅತ್ಯಂತ ಸುಲಭವಾಗಿದ್ದು, ಈ ಬಾರಿಯಲ್ಲಿ ಅದು ಕ್ಲಿಷ್ಟದಾಯಕವಾಗಿತ್ತು. ಈ ಬಾರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ ವಿದ್ಯಾರ್ಥಿಗಳು ಪರೀಕ್ಷಾ ಕೇಂದ್ರದಲ್ಲಿಯೇ ಬೇಸ್ತು ಬಿದ್ದಿದ್ದರು. ಇಂತಹ ಸಂದಿಗ್ಧ ಸಂದರ್ಭವನ್ನು ವಿದ್ಯಾರ್ಥಿಗಳು ಎದುರಿಸಬಾರದೆಂದು ಅವರನ್ನು ಪರೀಕ್ಷೆಗೆ ಸಿದ್ಧಗೊಳಿಸಲು ಪೂರ್ವಭಾವಿಯಾಗಿ ತರಗತಿ ಪ್ರಕ್ರಿಯೆಯಲ್ಲಿಯೇ ಈ ಪ್ರಶ್ನೆಗಳನ್ನು ಅಳವಡಿಸಿಕೊಳ್ಳುವುದು ಒಂದು ಉತ್ತಮ ಪ್ರಯತ್ನ ಅಂತ ಹೇಳ್ಬೋದು. ಹೀಗೆ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸೋದನ್ನ ನಾವು ನೋಡಿರ್ತೀವಿ. ಆದರೆ ತರಗತಿ ಪ್ರಕ್ರಿಯೆ ಆಗಲಿ ಅಥವಾ ಎಸ್ ಎಲ್ ಸಿ ಪರೀಕ್ಷೆಯಾಗಲಿ ಸ್ಪರ್ಧಾತ್ಮಕ ಪರೀಕ್ಷೆ ಅಲ್ಲ. ವಿದ್ಯಾರ್ಥಿಗಳಲ್ಲಿ ಉಂಟಾಗಿರುವಂತಹ ಕಲಿಕೆಯನ್ನು ಹಾಗೂ ನಮ್ಮ ಬೋಧನಾ ಮಟ್ಟವನ್ನು ತಿಳಿದುಕೊಳ್ಳುವುದಕ್ಕಾಗಿ ಮಾಡುವಂತಹ ಪರೀಕ್ಷೆ. ಈ ಸಂದರ್ಭದಲ್ಲಿ ಒಬ್ಬರು ಪ್ರೊಫೆಸರ್ ಹೇಳಿರುವಂತಹ ಮಾತು ನೆನಪಾಗ್ತಾ ಇದೆ. ಅವರನ್ನು ವಿಶ್ವವಿದ್ಯಾನಿಲಯಗಳಲ್ಲಿ ಏಕೆ ಫಲಿತಾಂಶ ಕುಸಿತವಾಗುತ್ತಿದೆ ಎಂಬುವಂತಹ ಪ್ರಶ್ನೆಯನ್ನು ಕೇಳಿದಾಗ ಹಲವಾರು ಜನ ಪ್ರೊಫೆಸರ್ಗಳು ವಿದ್ಯಾರ್ಥಿಗಳಲ್ಲಿ ಆಗಿರುವ ಕಲಿಕಾ ಮಟ್ಟವನ್ನು ಗುರುತಿಸುವುದಕ್ಕೆ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸುವುದರ ಬದಲಾಗಿ ತಮ್ಮ ಬುದ್ಧಿವಂತಿಕೆಯ ಮಟ್ಟವನ್ನು ತೋರಿಸಿಕೊಳ್ಳುವುದಕ್ಕಾಗಿ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸುತ್ತಾರೆ ಹಾಗೂ ವಿದ್ಯಾರ್ಥಿಗಳು ಏನು ಕಲಿತಿಲ್ಲವೆಂಬುದನ್ನು ಪರೀಕ್ಷೆ ಮಾಡಲು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸುತ್ತಾರೆ. ಹೀಗಾಗಿ ವಿಶ್ವವಿದ್ಯಾನಿಲಯಗಳಲ್ಲಿ ವಿದ್ಯಾರ್ಥಿಗಳ ಫಲಿತಾಂಶ ಇಳಿಮುಖವಾಗುತ್ತಿದೆ ಎಂದು ತಿಳಿಸಿದರು. ಹಾಗೂ ಪ್ರಶ್ನೆ ಪತ್ರಿಕೆ ತಯಾರಿಸುವಾಗಿನ ಬುದ್ಧಿವಂತಿಕೆ ತರಗತಿಯಲ್ಲಿ ಬೋಧನಾ ಕಾರ್ಯ ನಿರ್ವಹಿಸುವಾಗ ಅವರು ತೋರಿಸುವುದಿಲ್ಲವೆಂದೂ ಹೇಳಿದರು. ಈ ನಿಟ್ಟಿನಲ್ಲಿ ಯೋಚಿಸಿದಾಗ ಇಂತಹ ಒಂದು ಎಲ್ ಬಿ ಎ ಪ್ರಶ್ನೆಕೋಟಿ ಅತ್ಯವಶ್ಯಕವಾಗಿ ಬೇಕಾಗಿತ್ತು ಎಂದು ನಮಗೆ ಮನವರಿಕೆಯಾಗುತ್ತದೆ. ಈ ಎಲ್ ಬಿ ಎ ಪ್ರಶ್ನಕೋಟಿಯನ್ನು F A one, F A two, F A three ಮತ್ತು ಎಫ್ ಎ ಫೋರ್ ಮತ್ತು S A one C C E ಚಟುವಟಿಕೆಗಳು, ಆಂತರಿಕ ಮೌಲ್ಯಾಂಕನ, ಮಾದರಿ ಪ್ರಶ್ನೆ ಪತ್ರಿಕೆಗಳು, ಪಾಸಿಂಗ್ ಪ್ಯಾಕೇಜ್, ಸ್ಕೋರಿಂಗ್ ಪ್ಯಾಕೇಜ್, ಪೂರ್ವಸಿದ್ಧತಾ ಪರೀಕ್ಷೆಗಳು, ವಾರ್ಷಿಕ ಪರೀಕ್ಷೆ ಇತ್ಯಾದಿಗಳಲ್ಲಿ ಬಳಸಬಹುದಾಗಿದೆ. ಕಳೆದ ಸಾಲಿನವರೆಗೂ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಗೊಂದಲ ಉಂಟಾಗ್ತಾ ಇತ್ತು. ಶಾಲಾ ಹಂತದಲ್ಲಿ, ತಾಲೂಕು ಹಂತದಲ್ಲಿ, ಜಿಲ್ಲಾ ಹಂತದಲ್ಲಿ, ವಿಭಾಗ ಹಂತದಲ್ಲಿ, ರಾಜ್ಯ ಹಂತದಲ್ಲಿ, ಹೀಗೆ ಹತ್ತು ಹಲವಾರು ಹಂತಗಳಲ್ಲಿ ಪಾಸಿಂಗ್ ಪ್ಯಾಕೇಜ್, ಸ್ಕೋರಿಂಗ್ ಪ್ಯಾಕೇಜ್ಗಳು ಬಿಡುಗಡೆಗೊಂಡು ಯಾವುದು ಓದುವುದು, ಯಾವುದು ಬಿಡುವುದು ಎನ್ನುವಷ್ಟರ ಮಟ್ಟಿಗೆ ಗೊಂದಲಗಳು ಉಂಟಾಗ್ತಾ ಇತ್ತು. ಅದನ್ನೆಲ್ಲ ಪರಿಹರಿಸುವ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಏಕರೂಪದ ಪ್ರಶ್ನಕೋಟಿಯನ್ನು ಇಲಾಖೆ ಬಿಡುಗಡೆ ಮಾಡಿರುವುದು ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಪೋಷಕರಿಗೂ ಸಂತೋಷ ತಂದಿದೆ ಅಂತಲೇ ಹೇಳ್ಬೋದು. ಹಾಗೂ ಶಿಕ್ಷಕರಿಗೂ ಸಹ ಸ್ವಲ್ಪ ಕೆಲಸದ ಹೊರೆಯನ್ನು ಪ್ರಶ್ನೆಕೋಟಿಯ ತಯಾರಿಕಾ ಹಂತದಲ್ಲಿ ಕಡಿಮೆ ಮಾಡಿದೆ ಅಂತ ಹೇಳ್ಬೋದು. ಎರಡನೇ ಅಂಶ, ಪ್ರತಿ ಪಾಠದ ನಂತರ ವಿದ್ಯಾರ್ಥಿಗಳ ಕಲಿಕೆಯನ್ನು ದೃಢೀಕರಿಸಿಕೊಳ್ಳಲು ಇಪ್ಪತ್ತೈದು ಅಂಕಗಳಿಗೆ ಪಾಠ ಆಧಾರಿತ ಮೌಲ್ಯಾಂಕನ ಮಾಡುವುದು ಹಾಗೂ ಎಸ್ ಎ ಟಿ ಎಸ್ನಲ್ಲಿ ದಾಖಲಿಸುವುದು. ಈಗಾಗಲೇ ಯೂನಿಟ್ ಟೆಸ್ಟ್ ಮಾಡ್ತಾ ಇದ್ವು, ಅದರ ಪ್ರಕಾರ ಎಲ್ಲ ಪಾಠಗಳಿಗೂ ಇಪ್ಪತ್ತೈದು ಅಂಕಗಳಿಗೆ ಮೌಲ್ಯಾಂಕನ ಮಾಡಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಮೌಲ್ಯಾಂಕನ ಮಾಡಿದ ನಂತರ ಎಸ್ ಎ ಟಿ ಎಸ್ನಲ್ಲಿ ಅವರು ಪಡೆದಂತಹ ಅಂಕಗಳನ್ನು ದಾಖಲಿಸಬೇಕು. ಏಕೆ ದಾಖಲಿಸಬೇಕು ಅನ್ನೋದನ್ನು ಮುಂದೆ ನೋಡೋಣ. ಹಾಗೆಯೇ ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸುವಾಗ ನೀಲನಕ್ಷೆ ಆಧಾರಿತವಾಗಿ ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆಗಳನ್ನ ಆಯ್ಕೆ ಮಾಡ್ಕೋಬೇಕು. ಇನ್ನು ಐದು ಅಂಕಗಳಿಗೆ ಪ್ರಶ್ನೆಗಳನ್ನು ಮರುಸಿಂಚನ ಆಧಾರಿತವಾಗಿ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಬೇಕಾಗುತ್ತೆ. ಈಗ ಇನ್ನೂ ಮರುಸಿಂಚನ ಪುಸ್ತಕಗಳು ಪೂರೈಕೆ ಆಗದೇ ಇರೋದ್ರಿಂದ, ನಾವಿನ್ನು ಶಾಲೆಗಳಲ್ಲಿ ಅದನ್ನು ಬಳಸದೇ ಇರೋದ್ರಿಂದ ಬಹುಶಃ ಇಪ್ಪತ್ತೈದು ಅಂಕಗಳಿಗೆ ಎಲ್ ಬಿ ಎ ಆಧಾರಿತ ಪ್ರಶ್ನೆಗಳನ್ನೇ ಬಳಸ್ಕೋಬೇಕಾಗತ್ತೆ. ಎಸ್ ಎ ಟಿ ಎಸ್ನ ವಿಶ್ಲೇಷಣಾ ವರದಿಗನುಗುಣವಾಗಿ ವಿದ್ಯಾರ್ಥಿಗಳ ಕಲಿಕಾ ಸಾಧನೆಯನ್ನು ಆಧರಿಸಿ ಅಗತ್ಯತೆಗನುಗುಣವಾಗಿ ಗುಂಪುಗಳನ್ನು ರಚಿಸಿ ವಿವಿಧ ಚಟುವಟಿಕೆಗಳ ಮೂಲಕ ಪರಿಹಾರ ಬೋಧನೆ ಹಮ್ಮಿಕೊಳ್ಳುವುದು. ಈ ಹಿಂದಿನ ಅಂಶದಲ್ಲಿ ತಿಳಿಸಿದಂತೆ ಇಪ್ಪತ್ತೈದು ಅಂಕಗಳಿಗೆ ಪಾಠ ಆಧಾರಿತ ಮೌಲ್ಯಾಂಕನವನ್ನು ಮಾಡಿ ಎಸ್ ಎ ಟಿ ಎಸ್ನಲ್ಲಿ ಫಲಿತಾಂಶವನ್ನು ದಾಖಲಿಸಬೇಕು. ಇದಕ್ಕೆ ಅನುಗುಣವಾಗಿ ಎಸ್ ಎ ಟಿ ಎಸ್ನಲ್ಲೇ ವಿಶ್ಲೇಷಣೆ ವರದಿ ಸಿದ್ಧ ಆಗುತ್ತೆ. ಇದಕ್ಕೆ ಅನುಗುಣವಾಗಿ ಕಲಿಕಾ ಸಾಧನೆಯನ್ನು ಆಧರಿಸಿ ಅಗತ್ಯತೆಗಳಿಗೆ ಅನುಗುಣವಾಗಿ ಗುಂಪುಗಳನ್ನು ರಚಿಸಿ ವಿವಿಧ ಚಟುವಟಿಕೆಗಳ ಮೂಲಕ ಪರಿಹಾರ ಬೋಧನೆಯನ್ನು ಸಹ ಮಾಡಬೇಕಾಗತ್ತೆ. ಸ್ಥಳೀಯ ಸಂಪನ್ಮೂಲಗಳು ಹಾಗೂ ಸಮುದಾಯ ಸೇರಿದಂತೆ ಎಲ್ಲ ಭಾಗಿದಾರರ ಸಹಕಾರ ಪಡೆದು ಪರಿಹಾರ ಬೋಧನೆಯನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವುದು. ಪರಿಹಾರ ಬೋಧನೆಯನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ಗುಣಮಟ್ಟವನ್ನು ಹೆಚ್ಚಿಸುವುದರ ಜೊತೆಗೆ ಕಲಿಕೆಯ ಭರವಸೆಯನ್ನು ವಿದ್ಯಾರ್ಥಿಗಳಲ್ಲಿ ಮೂಡಿಸುವುದು ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ. ಎಸ್ ಎ ಒನ್ ಫಲಿತಾಂಶವನ್ನು ವಿದ್ಯಾರ್ಥಿವಾರು, ವಿಷಯವಾರು ವಿಶ್ಲೇಷಿಸಿ ಫಲಿತಾಂಶ ಉತ್ತಮಪಡಿಸಲು ಕ್ರಮವಹಿಸುವುದು. ಸಾಧಾರಣವಾಗಿ ಶಾಲೆಗಳಲ್ಲಿ ಹತ್ತನೇ ತರಗತಿಯನ್ನು ಹೊರತುಪಡಿಸಿ ಉಳಿದಂತಹ ತರಗತಿಗಳಲ್ಲಿ ಎಸ್ ಎ ಒನ್ ಆದ ನಂತರ ವಿದ್ಯಾರ್ಥಿವಾರು ಫಲಿತಾಂಶ ವಿಶ್ಲೇಷಣೆಯನ್ನು ಮಾಡ್ತಾ ಇರಲಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳಲ್ಲಿ ಕಲಿಕಾ ಅಂತರ ಹೆಚ್ಚಾಗ್ತಾ ಇತ್ತು. ಅದನ್ನು ನಿವಾರಿಸುವ ನಿಟ್ಟಿನಲ್ಲಿ ಎಸ್ ಎ ಒನ್ ಫಲಿತಾಂಶ ಆಧಾರಿತವಾಗಿ ವಿದ್ಯಾರ್ಥಿವಾರು, ವಿಷಯವಾರು ವಿಶ್ಲೇಷಣೆಯನ್ನು ಮಾಡಿ ಆನಂತರ ಅವರಿಗೂ ಸಹ ಪರಿಹಾರ ಬೋಧನೆಯನ್ನು ಮಾಡಬೇಕಾಗತ್ತೆ.
ಅದೇ ರೀತಿ ಪೂರ್ವಸಿದ್ಧತಾ ಪರೀಕ್ಷೆಯ ಫಲಿತಾಂಶವನ್ನು ವಿದ್ಯಾರ್ಥಿವಾರು ವಿಶ್ಲೇಷಣೆ ಮಾಡಿ ಕಲಿಕೆ ಸಾಧಿಸದ ವಿದ್ಯಾರ್ಥಿಗಳಿಗೆ ಪಾಸಿಂಗ್ ಪ್ಯಾಕೇಜ್ ಹಾಗೂ ಪ್ರಗತಿ ಸಾಧಿಸಿದ ವಿದ್ಯಾರ್ಥಿಗಳಿಗೆ ಸ್ಕೋರಿಂಗ್ ಪ್ಯಾಕೇಜ್ ಸಿದ್ಧಪಡಿಸುವುದು. ಈ ಪ್ಯಾಕೇಜ್ಗಳನ್ನು ಸಿದ್ಧಪಡಿಸುವ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ತರಗತಿಯ ಎಲ್ಲ ವಿದ್ಯಾರ್ಥಿಗಳು ಕಲಿಕಾ ಪ್ರಗತಿ ಸಾಧಿಸುತ್ತಿರುವುದನ್ನು ನಿರಂತರವಾಗಿ ಅನುಪಾಲನೆ ಮಾಡುವುದು ಹಾಗೂ ಎಲ್ಲರೂ ಉತ್ತೀರ್ಣರಾಗುವಂತೆ ಕ್ರಮವಹಿಸುವುದು. ಎಲ್ಲ ವಿದ್ಯಾರ್ಥಿಗಳಲ್ಲೂ ಗುಣಮಟ್ಟದ ಕಲಿಕೆ ಆಗಬೇಕು, ಜೊತೆಗೆ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗುವುದರ ಜೊತೆಗೆ ಉತ್ತಮ ಅಂಕಗಳನ್ನು ಸಹ ಪಡೆಯೋದಕ್ಕೆ ನಾವು ನಿರಂತರವಾಗಿ ಅನುಪಾಲನೆಯನ್ನು ಮಾಡಬೇಕು ಅಂತ ತಿಳಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮದ ಶಾಲೆಗಳಲ್ಲಿ ಒಂದರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಮೌಲ್ಯಾಂಕನ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದಾದರೆ, ವಿದ್ಯಾರ್ಥಿಗಳ ಪ್ರತಿ ಪಾಠದ ಕಲಿಕೆಯನ್ನು ದೃಢೀಕರಿಸಿಕೊಳ್ಳಲು ಇಪ್ಪತ್ತೈದು ಅಂಕಗಳಿಗೆ ಪಾಠ ಆಧಾರಿತ ಮೌಲ್ಯಾಂಕನ ಯೂನಿಟ್ ಟೆಸ್ಟ್ ಕೈಗೊಂಡು ಎಸ್ ಎ ಟಿ ಎಸ್ನಲ್ಲಿ ದಾಖಲಿಸಿ ವಿಶ್ಲೇಷಣಾ ವರದಿಗನುಗುಣವಾಗಿ ವಿದ್ಯಾರ್ಥಿಗಳ ಕಲಿಕಾ ಸಾಧನೆಗೆ ಕ್ರಮವಹಿಸುವುದು. ಹತ್ತನೇ ತರಗತಿಯ ಪೂರ್ವಸಿದ್ಧತಾ ಪರೀಕ್ಷೆಗಳು ಹಾಗೂ ವಾರ್ಷಿಕ ಪರೀಕ್ಷೆಯನ್ನು K S E A B ವತಿಯಿಂದ ಪ್ರಕಟಿಸುವ ವೇಳಾಪಟ್ಟಿಯಂತೆ ನಡೆಸುವುದು. ಇನ್ನು ಮೌಲ್ಯಾಂಕನಗಳ ಅವಧಿಯನ್ನು ನೋಡೋದಾದರೆ, ಎಫ್ ಎ ಒನ್ನನ್ನು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಜುಲೈ ತಿಂಗಳು ನಡೆಸಬೇಕು. ಎಫ್ ಎ ಟೂ ಅನ್ನು ಆಗಸ್ಟ್ ತಿಂಗಳ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕು ನಡೆಸಬೇಕು. ಎಸ್ ಎ ಒನ್ನನ್ನು ಸೆಪ್ಟೆಂಬರ್ ಹನ್ನೆರಡರಿಂದ ಹದಿನೆಂಟರವರೆಗೆ ನಡೆಸಬೇಕು. ಎಫ್ ಎ ತ್ರೀಯನ್ನು ನವೆಂಬರ್ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತಾರರವರೆಗೆ ನಡೆಸಬೇಕು. ಎಫ್ ಎ ಫೋರನ್ನು ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಹತ್ತೊಂಬತ್ತರಿಂದ ಇಪ್ಪತ್ತೊಂದನೇ ತಾರೀಕಿನವರೆಗೆ, ಎಸ್ ಎ ಟೂ ಅನ್ನು ಮಾರ್ಚ್ ಇಪ್ಪತ್ತ್ನಾಲ್ಕರಿಂದ ಮೂವತ್ತೊಂದರವರೆಗೆ ನಡೆಸಬೇಕಾಗುತ್ತೆ. ಇನ್ನು ವಿವಿಧ ಹಂತದ ಅಧಿಕಾರಿಗಳ ಜವಾಬ್ದಾರಿಗಳನ್ನ ನೋಡೋದಾದರೆ, ಮುಖ್ಯ ಶಿಕ್ಷಕರು ತಮ್ಮ ಬೋಧನಾ ವಿಷಯವನ್ನು ಹತ್ತನೇ ತರಗತಿಗೆ ಕಡ್ಡಾಯವಾಗಿ ಬೋಧಿಸುವುದು ಹಾಗೂ ತರಗತಿ ಪ್ರಕ್ರಿಯೆ ಹಾಗೂ ಮೌಲ್ಯಾಂಕನದಲ್ಲಿ ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ನಿರಂತರವಾಗಿ ಬಳಸುವುದು. ಇದುವರೆಗೆ ಮುಖ್ಯ ಶಿಕ್ಷಕರು ಹತ್ತನೇ ತರಗತಿಯಲ್ಲಿ ಫಲಿತಾಂಶ ಉತ್ತಮಗೊಳ್ಳಲಿ ಅನ್ನುವಂತಹ ದೃಷ್ಟಿಯಿಂದ ತಮ್ಮ ತರಗತಿಗಳನ್ನು ಬೇರೆ ಶಿಕ್ಷಕರಿಗೆ ವಹಿಸಿ ಸಾಧಾರಣವಾಗಿ ಎಂಟು ಮತ್ತು ಒಂಬತ್ತನೇ ತರಗತಿಗಳಿಗೆ ತರಗತಿಯನ್ನು ತೆಗೆದುಕೊಳ್ತಾ ಇದ್ದರು, ಬೋಧಿಸ್ತಾ ಇದ್ದರು. ಈಗ ಕಡ್ಡಾಯವಾಗಿ ಹತ್ತನೇ ತರಗತಿಗೆ ಬೋಧನೆ ಮಾಡಬೇಕು ಅಂತ ಹೇಳಿದರೆ ಒಂದು ವಿಷಯವನ್ನು ಕಡ್ಡಾಯವಾಗಿ ಬೋಧಿಸಬೇಕು ಹಾಗೂ ತರಗತಿ ಪ್ರಕ್ರಿಯೆ ಹಾಗೂ ಮೌಲ್ಯಾಂಕನದಲ್ಲಿ ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ನಿರಂತರವಾಗಿ ಬಳಸಬೇಕು ಅಂತ ತಿಳಿಸಿದ್ದಾರೆ. ಹೀಗೆ ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ಕೇವಲ ಪರೀಕ್ಷೆಗೆ ಮಾತ್ರವಲ್ಲದೆ ತರಗತಿಯಲ್ಲಿ ನಿರಂತರವಾಗಿ ಬಳಸಬೇಕು ಅಂತ ಸೂಚಿಸಿರೋದನ್ನು ಮತ್ತೊಮ್ಮೆ ಇಲ್ಲಿ ಮನಗಾಣ್ಬೋದಾಗಿರುತ್ತೆ.
ಎಲ್ಲ ವಿಷಯಗಳ ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ಒಮ್ಮೆ ಅವಲೋಕಿಸುವುದು. ಮುಖ್ಯ ಶಿಕ್ಷಕರಾದಂಥವರು ಎಲ್ಲ ಶಿಕ್ಷಕರ ಪಾಠಗಳನ್ನು ವೀಕ್ಷಣೆ ಮಾಡಿ ಅವರಿಗೆ ಮಾರ್ಗದರ್ಶನ ಮಾಡಬೇಕಾಗಿರುವಂತಹ ಅವಶ್ಯಕತೆ ಇರುವುದರಿಂದ ಕಡ್ಡಾಯವಾಗಿ ಎಲ್ಲ ಪ್ರಶ್ನೆಕೋಟಿಗಳನ್ನು ಒಮ್ಮೆಯಾದರೂ ಅವಲೋಕನವನ್ನು ಮಾಡಬೇಕಾಗತ್ತೆ. ಶಾಲಾ ಶಿಕ್ಷಕರು ಹಾಗೂ ಅತಿಥಿ ಶಿಕ್ಷಕರ ಪಾಠವನ್ನು ನಿರಂತರವಾಗಿ ವೀಕ್ಷಣೆ ಮಾಡುವ ಸಂದರ್ಭದಲ್ಲಿ ಎಲ್ ಬಿ ಎ ಪ್ರಶ್ನೆಕೋಟಿಯ ಬಳಕೆಯ ಸಂಬಂಧ ಖಾತರಿಪಡಿಸಿಕೊಳ್ಳುವುದು ಹಾಗೂ ಮಾರ್ಗದರ್ಶನ ನೀಡುವುದು. ಹೀಗೆ ಅವರು ಪ್ರಶ್ನೆಕೋಟಿಯನ್ನು ಅಭ್ಯಾಸ ಮಾಡಿದರೆ, ಅಧ್ಯಯನ ಮಾಡಿದರೆ ಮಾತ್ರ ಅವರಿಗೆ ಮಾರ್ಗದರ್ಶನ ಮಾಡೋದಕ್ಕೆ ಸಾಧ್ಯ. ಶಿಕ್ಷಕರು ತರಗತಿಯಲ್ಲಿ ಎಲ್ ಬಿ ಎ ಪ್ರಶ್ನೆಕೋಟಿಗಳನ್ನು ಬಳಸ್ಕೋತಾ ಇರೋದನ್ನು ಅವರು ಖಾತ್ರಿಪಡಿಸ್ಕೋಬೇಕಾಗತ್ತೆ. ಅಕಸ್ಮಾತ್ ಅದರಲ್ಲಿ ಏನಾದರೂ ಅನುಮಾನಗಳಿದ್ದರೆ ಅಥವಾ ಗೊಂದಲಗಳಿದ್ದರೆ ಅವರಿಗೆ ಮಾರ್ಗದರ್ಶನವನ್ನು ಮಾಡಬೇಕಾಗತ್ತೆ. ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿಯನ್ನು ನಿರಂತರವಾಗಿ ಪೋಷಕರ ಗಮನಕ್ಕೆ ತರುವುದು ಹಾಗೂ ಪರಿಹಾರ ಬೋಧನೆಗೆ ಒಳಪಟ್ಟ ಮಕ್ಕಳ ಕಲಿಕಾ ಪ್ರಗತಿಗೆ ಪೋಷಕರ ಸಹಕಾರ ಪಡೆಯುವುದು. ಇದು ಹೇಗೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಮುಂದಿನ ಅಂಶ, ಪೋಷಕರ ಅಥವಾ ತಾಯಂದಿರ ಸಭೆ, ಎಸ್ ಡಿ ಎಂ ಸಿ ಸಭೆಗಳಲ್ಲಿ ಎಲ್ ಬಿ ಎ ಪ್ರಶ್ನೆಕೋಟಿಯ ಬಗ್ಗೆ ಚರ್ಚಿಸಿ ಅರಿವು ಮೂಡಿಸುವುದು. ವಿದ್ಯಾರ್ಥಿಗಳು ಮನೆಯಲ್ಲೂ ಸಹ ಅಧ್ಯಯನಕ್ಕೆ ತೊಡಗಬೇಕಾಗಿರುವುದರಿಂದ ಜೊತೆಗೆ ಪೋಷಕರ ವಿಶ್ವಾಸವನ್ನು ಶಿಕ್ಷಕರು ಗಳಿಸಿಕೊಳ್ಳಲು, ಆ ಮೂಲಕ ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ಮಟ್ಟವನ್ನು ಸುಧಾರಿಸಲು ಈ ಕ್ರಮ ಅತ್ಯಗತ್ಯವಾಗಿದೆ. ಹೀಗೆ ಹಲವಾರು ಉತ್ತಮಾಂಶಗಳನ್ನು ಈ ಎಲ್ ಬಿ ಎ ಪ್ರಶ್ನೆಕೋಟಿಯು ಒಳಗೊಂಡಿದ್ದು, ಈ ಪ್ರಶ್ನೆಕೋಟಿಯನ್ನು ಕೇವಲ ಮೌಲ್ಯಾಂಕನಕ್ಕೆ ಮಾತ್ರ ಬಳಸದೆ ತರಗತಿಯ ಪ್ರಕ್ರಿಯೆಯಲ್ಲಿ ನಿರಂತರವಾಗಿ ಬಳಸಬೇಕು ಅನ್ನೋದನ್ನು ಎಲ್ಲರೂ ಮನವರಿಕೆ ಮಾಡ್ಕೋಬೇಕಾಗಿದೆ. ಆ ಪ್ರಕಾರವಾಗಿ ತರಗತಿಯಲ್ಲಿ ಬಳಸಲೇಬೇಕಾಗತ್ತೆ. ಆಸಕ್ತ ಪೋಷಕರು, ಎಸ್ ಡಿ ಎಂ ಸಿ ಸದಸ್ಯರು, ಶಿಕ್ಷಣ ಕ್ಷೇತ್ರದ ಬಗ್ಗೆ ಒಲವಿರುವವರು D S C R T website ಮೂಲಕ ಈ ಪ್ರಶ್ನೆಕೋಟಿಗಳನ್ನು ಡೌನ್ಲೋಡ್ ಮಾಡಿಕೊಂಡು ತಾವೂ ಸಹ ಅಧ್ಯಯನವನ್ನು ಮಾಡಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ಮಾಡಬಹುದಾಗಿರುತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ.
ನಾವೆಲ್ಲರೂ ಹೇಗಿದ್ದೇವೆ ಅಂತಂದರೆ ಒಂದು ಗೊಂಬೆಗಳಾಗ್ಬಿಟ್ಟಿದ್ದೇವೆ, ಯಂತ್ರದ ಗೊಂಬೆಗಳಾಗ್ಬಿಟ್ಟಿದ್ದೇವೆ. ಇವತ್ತು ಮಣ್ಣಿನ ಕಣಕಣದಲ್ಲೂ ಆಧ್ಯಾತ್ಮ ಇದೆ ಅನ್ನತಕ್ಕಂಥ ಮಾತನ್ನು ಅರವಿಂದ್ರ ಹೇಳ್ತಾರೆ. ಮಣ್ಣಿನ ಕಣಕಣದಲ್ಲೊಳಗಡೆ ದಯವಿಲ್ಲದ ಧರ್ಮದ ಆವುದಯ್ಯ.